ಸೇಮ್ ಸಮಸ್ಯೆ ಅವ್ರಿಗೆ ಗೊತ್ತಿದೆ.
ಜಮೀನಿಗೆ ಹಾನಿ ಆಗ್ತಾ ಇದೆ, ಅವ್ರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇದ್ರ ಬಗ್ಗೆ ಸರ್ಕಾರ ಗಂಭೀರವಾದಂತ ಒಂದು ನಿರ್ಧಾರವನ್ನು ತಗೊಂಡು ರೈತರಿಗೆ ಯಾವುದೇ ಕಾಲದಿಂದ ಅನಾನುಕೂಲ ಆಗೋ ರೀತಿಯಲ್ಲಿ ತಾವು ನಿಟ್ಟ ನಿರ್ಧಾರವನ್ನು ತಗೋಬೇಕು ಅಂತ
ಈ ಸಮಸ್ಯೆ ಎಲ್ಲರಿಗೂ ಇದೆ. ಈ ಸಮಸ್ಯೆ ಎಲ್ಲರಿಗೂ ಇದೆ, ನಂದು ಕೂಡ ಇದೆ. ಸಮಸ್ಯೆ ಹೇಳಿದ ನಾವು ಮಂತ್ರಿಗಳಿಗೆ ಹೇಳ್ಕೊಂಡಿವಿ. ಬಹಳ ಎಲ್ಲಾ ಶಾಸಕರಿಗೂ ಹೆಚ್ಚು ಕಡಿಮೆ ಸಮಸ್ಯೆ ಇದೆ. ಇದನ್ನ ಡಿನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಮಾಡಬೇಕು. ಯಾರ್ಯಾರು ಇಲ್ಲಿವರೆಗೂ ಏನೇನು ಹೊಡ್ಕೊಂಡಿದಾರ ಅದನ್ನಾದ್ರೂ ಕೂಡ ಸ್ವಲ್ಪ ಮಾಡಿಸ್ಬೇಕು.
ಅಲ್ಲ, ಕಂದಾಯ ಸಚಿವರು ಇದ್ರ ಬಗ್ಗೆ ಮಾತಾಡ್ಲಿ ಮಾನ್ಯ ಅಧ್ಯಕ್ಷರೇ. ಸರ್, ಕಂದಾಯ ಸಚಿವರಿಗೆ ಹೇಳ್ಬೇಕು ತಾವು.
ಅಲ್ಲ, ಮಾನ್ಯ ಕಂದಾಯ ಸಚಿವರು,
ಕಂದಾಯ ಸಚಿವರಿಗೆ,
ಕಂದಾಯ ಸಚಿವರು ಸ್ವಲ್ಪ ಮಧು, ಕಂದಾಯ ಸಚಿವರು ಸರ್, ಇದಕ್ಕೆ ತಾವು ಒಂಚೂರು ಇದಕ್ಕೆ ಬಹಳಷ್ಟು ಸಮಸ್ಯೆ ಇದೆ ಸರ್. ಇದಕ್ಕೆ ಒಂದ್ ದಿವಸ ನೀವು ಸ್ಪೆಷಲ್ ಆಗಿ ನಮ್ಮ
ಇದ್ರ ಬಗ್ಗೆ ಮಾತಾಡ್ಲಿ.
ಅವರು ಕರೆದು ಹೇಳಿದ್ರು, ಅದು ಏನೂ ಆಗ್ತಾ ಇಲ್ಲ. ಕೋಣನ್ ಮುಂದೆ ಕಿನ್ನರಿ ಬಾರಿಸ್ದಂಗ ಅಂತ ಹೇಳ್ತಾರಲ್ಲ, ಈ ಫಾರೆಸ್ಟ್ನವರು ಭಾರಿ ಜೀವ ತಿಂತಾರ. ನಾವೇನಂತೀವಿ, ಕೊನೆ ಪಕ್ಷ ಇಲ್ಲಿವರೆಗೂ 50-60 ವರ್ಷದಿಂದ 70 ವರ್ಷದಿಂದ ತಗೊಂಡು ಬಂದಿರೋರ್ನ ಅವರಿಗೊಂದಾದ್ರೂ ಒಂದು ಏನಾದರೂ ಕೊಡ್ಲಿಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಈ ಸದನ ಮಾಡ್ಬೇಕ್ರಿ. ಇದು ಬಹಳ ನಂದು ಕಳಕಳಿ. ಯಾಕಂದ್ರೆ ಕಾಗೋಡು ತಿಮ್ಮಪ್ಪರು ಎಲ್ಲರನ್ನೂ ಕರೆದು ಬಹಳ ರಿಕ್ವೆಸ್ಟ್ ಮಾಡಿಕೊಂಡು ಅವತ್ತಿದ್ದ ಇಲ್ಲಿವರೆಗೂ ಈ ಸಮಸ್ಯೆ ಸಮಸ್ಯೆ ಆಗಿನೇ ಉಳಿದಿದೆ, ಇದು ಪರಿಹಾರನ ಸಿಕ್ಕಿಲ್ಲ. ಅದರಿಂದ ತಾವಿಬ್ಬರೂ ಸೇರಿ ಒಂದು ಸದನ, ಒಂದು ಸಮಿತಿ ಮೀಟಿಂಗ್ ಮಾಡ್ರಿ, ನಾವೆಲ್ಲ ಶಾಸಕರು ಬರ್ತೀವಿ, ಅವತ್ತು ಚರ್ಚೆ ಮಾಡೋಣ. ಈಗ ಸಮಯ ಇಲ್ಲ, ಇನ್ನು ಸುಮಾರು ಇದು ಇದಾವು. ಒಂದ್ ಬೇರೆ ಒಂದ್ ದಿವಸ ಸಪರೇಟ್ ಆಗಿ ಇದಕ್ಕೊಂದು ಮೀಟಿಂಗ್ ಕರೆಯೋಣ.
ಅಲ್ಲ ಸಭಾಧ್ಯಕ್ಷರೇ, ತಾವು ಮಾತಾಡ್ತಾ ಒಂದು ನಿಮಿಷ, ಒಂದು ಡೈರೆಕ್ಷನ್ ಕೊಡ್ತಾ ಅದೇನೋ ಕೋಣನ್ ಮುಂದೆ ಕಿಂದರಿ ಬಾರಿಸ್ದಂಗಿದೆ ಅಂತ ಹೇಳಿದ್ರಿ.
ಹೌದ್ರಿ,
ಕೋಣ ಯಾರು ಗೊತ್ತಾಗ್ಲಿಲ್ಲ. ಅಲ್ಲ, ಇಷ್ಟೊತ್ತು ಡಿಸ್ಕಷನ್ ಆಗಿದ್ದು
ಕೇಂದ್ರ ಸರ್ಕಾರ,
ಈಗ ಕೇಂದ್ರ ಸರ್ಕಾರನ ಕೋಣ.
ನೀವು ಇಲ್ಲಿ ಡೈರೆಕ್ಷನ್ ಕೊಡ್ತಾ ಇದ್ದಿದ್ದು, ಇಲ್ಲಿ ಡೈರೆಕ್ಷನ್ ಕೊಡ್ತಾ ಇದ್ದಿದ್ದು.
ಅಲ್ಲ, ಪಾಪ ಕಾಗೋಡು ತಿಮ್ಮಪ್ಪರು ಕೈ ಮುಗಿದು ಹೇಳಿದ್ರು, ಈ ಸದನದಿಂದ ಅವ್ರು ಮಾಡಿದಂತ ರಿಕ್ವೆಸ್ಟ್, ಅವ್ರ ಹೋರಾಟದ ಬಂದು ನಾವು ಏನೂ ಅಲ್ಲ. ಆದ್ರಿಂದ ಅವತ್ತು ಅವ್ರ ಕನಸು ಇನ್ನೂ ನನಸಾಗೆ ಆಗಲೇ ಇಲ್ಲ. ಅದಕ್ಕೆ ನಾವು ನೀವು ಎಲ್ಲರೂ ಸೇರಿ ಇದು ಒಂದು ಪ್ರಯತ್ನವನ್ನ ಮಾಡ್ಲೇಬೇಕು.
ಅಧ್ಯಕ್ಷರೇ, ಇದರ ಈ ಅರಣ್ಯ ಕಾಯ್ದೆಗಳು ಬಹಳ ಬಿಗಿಯಾಗಿದ್ದಾವೆ. ಆದ್ರೆ ಇದ್ರ ಬಗ್ಗೆ ಕೂತ್ಕೊಂಡು ಜಂಟಿ ಸರ್ವೆ ಮಾಡಿ ಕೆಲವು ಪ್ರಾಮಾಣಿಕವಾದಂತ ಒಂದು ಕಾಳಜಿಯಿಂದ ಇದ್ರ ಕೆಲಸ ಮಾಡಲಿಲ್ಲ ನಾವು ಯಾರು ಕೂಡ. ಅದು ಆ ಕಡೆ ಈ ಕಡೆ ಅಂತ ನಾನು ಹೇಳೋದಿಲ್ಲ.
ಇಲ್ಲ, ಯಾರು ಕೂಡ ಇಲ್ಲಿ ಪಕ್ಷಾತೀತವಾಗಿ ಇದನ್ನ ಮಾಡ್ಲೇಬೇಕು.
ತಾವು ಆ ಪೀಠದಲ್ಲಿ ಕೂತ್ಕೊಂಡು ಯಾಕೆ ಹೇಳ್ತಾ ಇದ್ದೀರಿ ಅಂದ್ರೆ, ದಿನನಿತ್ಯ ನೀವು ಅದರಲ್ಲಿ ಹೇಗ್ತಾ ಇದ್ದೀರಿ. ನಾನು ಹಂಗೆ ಇಲ್ಲಿ ಬಹಳಷ್ಟು ಜನ ಶಾಸಕರು ಹಾಗೆ ಆಗಿದ್ದಾರೆ. ತುಂಬಾ ಕಷ್ಟ ಇದೆ. ಈ ಮಂತ್ರಿಗಳೇನಾದ್ರೂ ರೆವಿನ್ಯೂ ಮತ್ತು ಫಾರೆಸ್ಟ್ ಎರಡೂ ಜಂಟಿಯಾಗಿ ಕರೆದು ಒಂದು ಮೀಟಿಂಗ್ ಕರೆದ್ರೆ ಮಲೆನಾಡಿನ ಸ್ವಲ್ಪ ಈ ಭಾಗದ ಮಿನಿಸ್ಟರ್ ಇವ್ರನ್ನ ಕರೆದ್ರೆ ಸ್ವಲ್ಪ ಏನಾದ್ರು ಬಗೆಹರಿಯುತ್ತೆ.
ಸಮಸ್ಯೆ
ಅದು ತಮ್ಮ ಮಾಡಿ ತಮ್ಮ ನೇತೃತ್ವದಲ್ಲಿ.
ಹಲವಾರು ಕುಟುಂಬಗಳು ಬೀದಿಗೆ ಬಂದ್ಬಿಡ್ತವೆ. ದಯಮಾಡಿ
ಇನ್ನೊಂದ್ಸಲ ಸಪರೇಟ್ ಆಗಿ ಒಂದು ಮೀಟಿಂಗ್ ಕರೀಲಿ, ಇಬ್ರು ಸಚಿವರು ಇಬ್ರು ಒಂದು ಮೀಟಿಂಗ್ ಕರೀಲಿ.
ಇದು ಆಕ್ಚುಲಿ ನಮ್ಮ ಮೂರ್ಕಂಡ್ ಗುಡ್ಡದಲ್ಲಿ ನೋಡಿ, 1920ರಲ್ಲಿ ಬ್ರಿಟಿಷರು ಒಂದು ಆದೇಶವನ್ನ ಮಾಡ್ತಾರೆ ಬ್ರಿಟಿಷ್ ಸರ್ಕಾರದಲ್ಲಿ. ಏನಂತ, ಜಲಮೂಲ ಎಲ್ಲೆಲ್ಲಿದೆ ಅಲ್ಲಿ ಸೆಕ್ಷನ್ 4 ಎಂದು ಘೋಷಿಸಬೇಕು, ನಿಷೇಧಿತ ಪ್ರದೇಶ ಎಂದು ಹೇಳಿದ್ದು, ಯಾವುದೇ ತರಹದ ಅಭಿವೃದ್ಧಿ ಕಾಮಗಾರಿಗಳು ತೋಟಗದ್ದೆಯನ್ನು ಮಾಡುವಂತಿಲ್ಲ ಅಂತೇಳಿ 1920ರಲ್ಲಿ ಬ್ರಿಟಿಷ್ ಸರ್ಕಾರ ಅವತ್ತು ಘೋಷಣೆ ಮಾಡುತ್ತೆ. ಸೆಕ್ಷನ್ 4 ಅಂತೇಳಿ ಇವತ್ತು ಮೂರ್ಕಂಡ್ ಗುಡ್ಡ ಏನಿದೆ ಅಲ್ಲಿಗೆ. ಅಲ್ಲಿ 1922ರಲ್ಲಿ ಮೈಸೂರು ಮಹಾರಾಜ್ಗೆ ಅಲ್ಲಿ ಅವರು ಮತ್ತೆ ಮನವಿನ ಸಲ್ಲಿಸ್ತಾರೆ, ಏನಂತ ಈ ರೀತಿ ನಮಗೆ ತೊಂದರೆ ಆಗುತ್ತೆ ಅಂತ. ಮೈಸೂರು ಮಹಾರಾಜರು ಒಂದು ಆದೇಶವನ್ನ ಮಾಡ್ತಾರೆ, ಏನಂತ, ಇಲ್ಲಿ ಆಕ್ಚುಲಿ ಯಾವುದೇ ಮರಗಳಿಲ್ಲ, ಇಲ್ಲಿ ಸೆಕ್ಷನ್ 4 ವ್ಯಾಪ್ತಿಗೆ ಸೇರ್ಸಂತ ಅವಶ್ಯಕತೆ ಏನಿಲ್ಲ ಅಂತಕ್ಕಂಥದ್ದು 1922ರಲ್ಲಿ ಮೈಸೂರು ಮಹಾರಾಜರು ಆದೇಶ ಮಾಡ್ತಾರೆ. ಆದ್ರೆ ಅದು ಗೆಜೆಟ್ ನೋಟಿಫಿಕೇಶನ್ ಆಗಲ್ಲ. ಅದು ಒಂದೇ ಒಂದು ಕಾರಣಕ್ಕೆ ಇವತ್ತು ಸೆಕ್ಷನ್ 4 ಆಗಿದೆ ಅಂತೇಳಿ 8,000 ಎಕರೆ ಕಂದಾಯ ಇಲಾಖೆಗೆ ಸೇರ್ಬೇಕಂತ ಜಾಗನ ಇವತ್ತು ನಿಮ್ಮ ಅರಣ್ಯ ಇಲಾಖೆಯವರು ಸೆಕ್ಷನ್ 4 ಅಂತೇಳಿ ದಿನನಿತ್ಯ ಅಲ್ಲಿ ರೈತರುಗಳಿಗೆ ಒಂದು ಮರ್ಗಸಿ ಮಾಡಕ್ ಬಿಡ. 50 ವರ್ಷದಿಂದ ಸಾಗುವಳಿ ಮಾಡ್ತಾ ಇದ್ದಾರೆ, ಸಾಗುವಳಿ ಚೀಟಿ ಇದೆ, ಎಲ್ಲವೂ ಇದೆ. ಒಂದು ಮರ್ಗಸಿ ಮಾಡಕ್ ಹೋದ್ರೆ ಮರ್ಗಸಿ ಮಾಡಿದ್ರೆ FIR ಮಾಡ್ತಾರೆ, ದಿನನಿತ್ಯ ಕಿರುಕುಳ ಕೊಡ್ತಾ ಇದ್ದಾರೆ. ಈಗ ನಮ್ಮಲ್ಲೇ ನಿಮಗೆ ಗೊತ್ತಿದೆ ಅರಣ್ಯನ ಎಷ್ಟೆಲ್ಲ ಉಳಿಸಿದ್ರೆ, ಅರಣ್ಯನ ಯಾವ ರೀತಿ ಇದು ಮಾಡ್ಕೊಂತ ಇದ್ದಾರೆ ಅಂತ ತಮ್ಗೆಲ್ಲರೂ ಕೂಡ ಗೊತ್ತಿದೆ. ತಮಗೆ ಕೈ ಮುಗಿದು ಮನವಿನ ಮಾಡ್ತೀನಿ, ಈ ಸೆಕ್ಷನ್ 4 ಆಕ್ಚುಲಿ ಅದು ಸೆಕ್ಷನ್ 4 ಅಲ್ಲ, ಇದಕ್ಕೆ ನಿಮಗೆ ಬೇಕಾದಂತ ಸಂಪೂರ್ಣ ಸಪೋರ್ಟಿವ್ ಡಾಕ್ಯುಮೆಂಟ್ ನ 1920ರಿಂದ ನಿಮಗೆ ರಾಜರ ಕಾಲ ಡಾಕ್ಯುಮೆಂಟ್ಸ್ ಸಮೇತ ತಮಗೆ ತಂದು ಒಪ್ಪಿಸ್ತೀನಿ. ದಯವಿಟ್ಟು ಇದಕ್ಕೆ ಏನಾದ್ರೂ ಮಾಡಿ ಒಂದು ಸಮಸ್ಯೆನ ತಮ್ಮ ಅವಧಿಯಲ್ಲಿ ಒಂದು ಪರಿಹಾರ ಮಾಡ್ಕೊಡ್ಬೇಕು ಅಂತೇಳಿ ಮೊನ್ನೆ ಕಂದಾಯ ಸಚಿವರು ಮತ್ತು ನೀವು ಎರಡು ಜನ ಕೂತ್ರೆ ಇದಕ್ಕೆ ಬೇಕಾದಂತ ಸಪೋರ್ಟ್ ಡಾಕ್ಯುಮೆಂಟ್ ತಂದು ಕೊಡ್ತೀನಿ, ದಯವಿಟ್ಟು ಇದೊಂದು
ಮೊನ್ನೆ ಅಧ್ಯಕ್ಷರೇ,
ಆಯ್ತು
ಪರಿಹಾರ ಮಾಡಬೇಕು ಅಂತೇಳಿ ತಮ್ಮಲ್ಲಿ
ಮೊನ್ನೆ ಒಂದೇ ನಿಮಿಷ
ಶ್ರೀನಿವಾಸ್.
ಕಳಕಳಿಯ ಮನವಿನ ಮಾಡ್ತೀನಿ ಸಚಿವರಿಗೆ.
ಉತ್ತರದ ಬಗ್ಗೆ ಒಂದು ನಿಮಿಷ, ಉತ್ತರದ ಬಗ್ಗೆ ಎರಡು ಲೈನ್ ಓದ್ತೀನಿ ಮಾನ್ಯ ಅಧ್ಯಕ್ಷರೇ.
ಸರ್, ನಾನು ಸಚಿವರಿಗೆ ಒಂದು ಸಲಹೆ ಕೊಡ್ತೀನಿ. ಸೆಕ್ಷನ್ 4 ಆಗಿದ್ರು ಅವ್ರಿಗೆ ರಿಲೀಫ್ ಕೊಡ್ಬೋದು ತಾವು. ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ನ ನೇಮಕ ಮಾಡಿದ್ರೆ ಯಾರು ಅದರಲ್ಲಿ ಈಗಾಗಲೇ ಇದ್ದಾರೆ ಅವ್ರನ್ನ ಕೈ ಬಿಟ್ಟು ಉಳಿದಿರ್ತಕ್ಕಂಥದ್ದನ್ನ ಫಾರೆಸ್ಟ್ ಮಾಡ್ಬೋದು.
ಓಕೆ,
ಅದರಿಂದ 4-1 ಆಗಿದ್ರೆ ಸೆಟಲ್ಮೆಂಟ್ ಆಫೀಸರ್
ಆಯ್ತು, ಮಾತಾಡುವ.
ಮಾನ್ಯ ಅಧ್ಯಕ್ಷರೇ,
ನೇಮಕ ಮಾಡ್ಲಿಕ್ಕೆ ಅವಕಾಶ ಇದೆ.
ಕೂತ್ಕೊಳ್ಳಿ ಈಗ ಶ್ರೀನಿವಾಸ್, ಮಾತಾಡಿ.
ನಾನು ಪ್ರಶ್ನೆ ಕೇಳಿದ್ದು ಒಂದು ನಿಮಿಷ, ನನ್ನ ಗಮನ ಸೆಳೆದಿದ್ದು ಇದರಲ್ಲಿ ನಾನು ಏನು ಅರಣ್ಯ ಮಂತ್ರಿಗಳು ಹೇಳಿದ್ದಾರೆ ಡಿಸರ್ವ್ ಮಾಡಲಿಕ್ಕೆ ಸಂಬಂಧಪಟ್ಟ ಕಂದಾಯ ಇಲಾಖೆಯಿಂದ ಯಾವುದೇ ಪ್ರಸ್ತಾವನೆಗಳು ಬಂದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಕಂದಾಯ ಸಚಿವರು ಇದ್ದಾರೆ, ಅವ್ರು ಕೇಳ್ತಕ್ಕಂಥದ್ದು ಈ ನೋಟಿಫಿಕೇಶನ್ ಕೇಳ್ತಾರೆ. ಏನು ಇದನ್ನ ಪುನರ್ವಸತಿಗೆ ಕಳಿಸೋದಕ್ಕೆ ಜಮೀನನ್ನ ನೋಟಿಫಿಕೇಶನ್ ಕೇಳ್ತಾರೆ, ಹಕ್ಕುಪತ್ರ ಕೇಳ್ತಾರೆ. ನೋಟಿಫಿಕೇಶನ್ ಎಲ್ಲೂ ಜಿಲ್ಲಾಧಿಕಾರಿಗಳ ಆಫೀಸಲ್ಲಿ ಯಾವ ಆಫೀಸಲ್ಲೂ ಸಿಗ್ತಾ ಇಲ್ಲ. ಆದ್ರಿಂದ ಮಾನ್ಯ ಕಂದಾಯ ಸಚಿವರು ಈಗಲೇ ಸಂಬಂಧಪಟ್ಟವರಿಗೆ ನಿರ್ದೇಶನ ಕೊಟ್ಟು ಆ ನೋಟಿಫಿಕೇಶನ್ ಏನು ಭದ್ರಾ ಮುಳುಗಡೆ ಆಗಿರತಕ್ಕಂಥ ಸಂತ್ರಸ್ತರಿಗೆ ನೋಟಿಫಿಕೇಶನ್ ಆಗಿದೆ ಸರ್ಕಾರದಿಂದ, ಆ ನೋಟಿಫಿಕೇಶನ್ ಮತ್ತು ಹಕ್ಕುಪತ್ರಗಳ ಪ್ರತಿಗಳು ಕೊಟ್ರೆ ಖಂಡಿತವಾಗಿ ನಾವು ಪ್ರಸ್ತಾವನೆಯನ್ನು ಸಲ್ಲಿಸಬಹುದು. ಅದಕ್ಕೋಸ್ಕರ ಮಾನ್ಯ ಕಂದಾಯ ಸಚಿವರೇ ಇದಕ್ಕೆ ಒಂದು ಹೆಚ್ಚಿನ ಕ್ರಮ ವಹಿಸಬೇಕು. ನಿಮ್ಮ ಮುಖಾಂತರ ಕಂದಾಯ ಸಚಿವರು ಗಮನ ತರ್ತಿದ್ದೀನಿ.
ಓಕೆ ಸಚಿವರೇ.
ಕಂದಾಯ ಸಚಿವರಿಗೆ ಹೇಳಿ ಸರ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಬಹಳಷ್ಟು ಗೌರವಾನ್ವಿತ ಸದಸ್ಯರು ಈ ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ತಮ್ಮ ಗಮನದಲ್ಲೂ ಇದೆ, ಸರ್ವೋಚ್ಚ ನ್ಯಾಯಾಲಯ ಗೋದಾವರ್ಮನ್ ಕೇಸ್ನಲ್ಲಿ once a forest is always a forest ಅಂತ ಹೇಳಿದ ಮೇಲೆ ಬಹಳಷ್ಟು ಬದಲಾವಣೆಗಳಾಗಿದೆ, ತಮಗೆಲ್ಲರಿಗೂ ಮಾಹಿತಿ ಇದೆ. ಶರಾವತಿ ಸಂತ್ರಸ್ತರ ಏನೊಂದು ಸಮಸ್ಯೆ ಇದೆ, ಈ ಸಮಸ್ಯೆ ರಾಜ್ಯ ಸರ್ಕಾರದ ಹಂತದಲ್ಲೇ ಬಗೆಹರಿಸಬೇಕು ಅಂತೇಳಿ 10,000 ಎಕರೆ ಸಾವಿರಾರು ಜನರಿಗೆ ಡಿನೋಟಿಫೈ ಮಾಡಿ ರಾಜ್ಯ ಸರ್ಕಾರ ಕೊಟ್ಟಿದ್ದಂಥದ್ದು ಇವತ್ತು ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಅದನ್ನು ಕ್ವಾಶ್ ಮಾಡಿ ಮತ್ತೆ ಈಗ ನಾವು ಪುನಃ ಅದಕ್ಕೆ ಮರುಪರಿಶೀಲನೆ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟಲ್ಲಿ ಮೊನ್ನೆ ಮೊನ್ನೆ ಅರ್ಜಿ ಹಾಕಿದ್ದೇವೆ. ಕೇಂದ್ರ ಸರ್ಕಾರಕ್ಕೆ ಮತ್ತು ಸುಪ್ರೀಂ ಕೋರ್ಟ್ ಗಮನಕ್ಕೆ ಬರದೆ ಯಾವುದೂ ಡಿನೋಟಿಫೈ ಮಾಡುವ ಹಂಗಿಲ್ಲ ಅಂತೇಳಿ ಕಾಲ ಕಾಲಕ್ಕೆ ಬಂದಂತ ನ್ಯಾಯಪೀಠಗಳು ಇವತ್ತು ನ್ಯಾಷನಲ್ ಗ್ರೀನ್ ಟ್ರೈಬ್ಯುನಲ್ ಇರ್ಬೋದು ಅಥವಾ ಸರ್ವೋಚ್ಚ ನ್ಯಾಯಾಲಯ ಇರ್ಬೋದು, ಈ ರೀತಿಯ ತೀರ್ಪು ಕೊಟ್ಟಿದ್ದಕ್ಕಾಗಿ ಅರಣ್ಯ ಇಲಾಖೆ ವತಿಯಿಂದ ಯಾವುದೇ ಜಮೀನು ಒಂದ್ಸಲ ಅಧಿಸೂಚನೆ ಆಯಿತು ಅಂತ ಹೇಳಿದ್ರೆ ಅದನ್ನು ಡಿನೋಟಿಫೈ ಮಾಡಲಿಕ್ಕೆ ಬರೋದಿಲ್ಲ. ಇಲ್ಲಿ ಈ ವಿಷಯದಲ್ಲಿ ಇದು 1980ರ ಪೂರ್ವದಲ್ಲಿ ಆಗಿದ್ದ ಕಾರಣ ಕಂದಾಯ ಇಲಾಖೆಯೊಂದು ನಾನು ಮತ್ತು ಕಂದಾಯ ಇಲಾಖೆ ಸಚಿವರು ಸುಮಾರು ಸಲ ನಾವು ಸಭೆಯನ್ನು ಮಾಡಿದ್ದೇವೆ. ಇವತ್ತು ಜಂಟಿ ಸಮೀಕ್ಷೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಕೆಲವೊಂದು ಕಡೆ ಈ ಡೀಮ್ಡ್ ಫಾರೆಸ್ಟ್ ಬಗ್ಗೆ ಜಂಟಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದೇವೆ.
ಶ್ರೀನಿವಾಸ್ ಕೂತ್ಕೊಳ್ಳಿ.
ಜಂಟಿ ಸಮೀಕ್ಷೆ ವರದಿ ಬರಲಿಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ. ಸುಮಾರು ವರ್ಷದಿಂದ ಸ್ವಾತಂತ್ರ್ಯ ಬಂದಾಗಿನಿಂದ ಅಥವಾ ಈ ತೀರ್ಪು ಬಂದ ಮೇಲೆ ಇದ್ದಂತ ಏನೇನು ಪ್ರಕರಣಗಳಿದ್ದವು, ಸಾವಿರಾರು ಪ್ರಕರಣಗಳಿದ್ದಾವೆ, ಇವೆಲ್ಲವನ್ನು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು, ಶಾಶ್ವತವಾದಂತಹ ಒಂದು ಪರಿಹಾರದಕ್ಕೆ ಕಂಡುಕೊಳ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ದೃಷ್ಟಿಯಿಂದ ಈ ವಿಷಯದಲ್ಲೂ ಸಹಿತ ಇವತ್ತು ಕಂದಾಯ ಇಲಾಖೆ ಜೊತೆಯಲ್ಲಿ ಚರ್ಚೆ ಮಾಡಿ ದಾಖಲಾತಿಗಳಿದ್ದರೆ ಆ ದಾಖಲಾತಿಗಳನ್ನು ತರಿಸಿಕೊಂಡು ಅದನ್ನು ಕೇಂದ್ರಕ್ಕೆ ಮತ್ತು ಸರ್ವೋಚ್ಚ ನ್ಯಾಯಾಲಯಕ್ಕೂ ಕೊಡ್ತೀವಿ. ಕಾನೂನುಬದ್ಧವಾಗಿ ಡಿನೋಟಿಫೈ ಮಾಡಲಿಕ್ಕೆ ಕ್ರಮ ಜರುಗಿಸ್ತೀವಿ ಅಂತೇಳಿ ಹೇಳಿ ನಾನು ಮಾನ್ಯ ಸಚಿವರಿಗೆ, ಮಾನ್ಯ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷ,
ಹಾಗೂ ಈಗೇನು ನೋಟಿಸ್ ಕೊಡ್ತಾ ಇದ್ದಾರೆ, ನೋಟಿಸ್ ಕೊಡ್ತಕ್ಕಿರ್ತಕ್ಕಂಥದ್ದು ಅನೇಕ ಸಲ 2015ರಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಒಂದು ಇವತ್ತು ಸುತ್ತೋಲೆ ಹೋಗಿದೆ. ಆ ಸುತ್ತೋಲೆ ಪ್ರಕಾರ 3 ಎಕರೆಗಿಂತ ಕೆಳಗಡೆ ಪಟ್ಟಾ ಜಮೀನೊಂದು ಸೇರಿಸಿಕೊಂಡು ಯಾರು ಇವತ್ತು ಸಾಗುವಳಿ ಮಾಡ್ತಾ ಇದ್ದಾರೆ ಅಂತವರಿಗೆ ಒಕ್ಕಲೆಬ್ಬಿಸಬಾರ್ದು ಅನ್ನುವಂಥ ಮಾತನ್ನು ನಾವು ಹೇಳಿದ್ದೇವೆ. ಆ ಜೊತೆಯಲ್ಲಿ ಯಾರು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಹಾಕಿದ್ದಾರೆ, ಸುಮಾರು 1 ಲಕ್ಷ ಜನ ಶಿವಮೊಗ್ಗದಲ್ಲಿ ಮೊನ್ನೆ ಹೋಗಿದ್ದೆ, ನಾನು ಪ್ರಗತಿ ಪರಿಶೀಲನೆ ಮಾಡಿದೆ, ಒಂದು ಲಕ್ಷಕ್ಕಿಂತಲೂ ಜಾಸ್ತಿ ಜನ ಹಾಕಿದ್ದಾರೆ. 96,000 ಅರ್ಜಿಗಳು ತಿರಸ್ಕಾರಗೊಂಡಿದ್ದಾವೆ. ಪುನರ್ ಪರಿಶೀಲನೆ ಮಾಡಬೇಕು ಅನ್ನುವಂಥದ್ದು ಅಥವಾ ಯಾರು 3 ಎಕರೆ ಇದ್ದವರಿಗೆ ಪುನರ್ವಸತಿ ಕಲ್ಪಿಸಿಕೊಡುವವರೆಗೆ ಇವರಿಗೆ ಒಕ್ಕಲೆಬ್ಬಿಸಬಾರ್ದು ಅನ್ನುವಂಥದ್ದು, ಇವೆಲ್ಲ ವಿಷಯಗಳ ಬಗ್ಗೆ ಕಂದಾಯ ಇಲಾಖೆ ಜೊತೆಯಲ್ಲಿ ಎಲ್ಲ ನಮ್ಮ ಸಂಬಂಧಪಟ್ಟಂತ ಶಾಸಕರ ಜೊತೆಯಲ್ಲೂ ಚರ್ಚೆ ಮಾಡಿ ಅದನ್ನು ಶಾಶ್ವತವಾದಂತಹ ಪರಿಹಾರ ಕಂಡುಕೊಳ್ಳಿಕ್ಕೆ ಆ ಪ್ರಯತ್ನ ಮಾಡ್ತೇವೆ.
ಓಕೆ.
ಮಾನ್ಯ ಅಧ್ಯಕ್ಷ, ಒಂದೇ ಮಾತು.